ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogii. ಬಂಧುಗಳೇ, ಕರ್ನಾಟಕ ಇತಿಹಾಸ ಪುಟಗಳನ್ನು ಓದುತ್ತಾ ಹೋದರೆ ಅದೆಷ್ಟೋ ಕುತೂಹಲಕಾರಿ ವಿಷಯಗಳು ನಮ್ಮನ್ನು ಆಶ್ಚರ್ಯಪಡಿಸ್ತವೆ. ಅದರಲ್ಲೂ ಈ ಕಪ್ಪು ಮಣ್ಣಿನ ಚರಿತ್ರೆಯನ್ನು ನೆನಪು ಮಾಡಿಕೊಳ್ಳುವಾಗ ಅವನೊಬ್ಬನನ್ನ ಮರೆಯುವ ಹಾಗೆ ಇಲ್ಲ. ಕನ್ನಡಿಗರಿಗಾಗಿ ಒಂದು ಸಾಮ್ರಾಜ್ಯವನ್ನು ಕಟ್ಟಿ ಉತ್ತರ ಭಾರತದ ಸಾಮ್ರಾಟರಿಗೆ, ಚಕ್ರವರ್ತಿಗಳಿಗೆ, ಸೋಲನ್ನೇ ಕಾಣದವರಿಗೆ ಸೋಲಿನ ರುಚಿ ತೋರಿಸಿದ, ಇವತ್ತಿಗೂ ಮಾಸದ ಕಲಾಕೃತಿಗಳನ್ನು ನಮಗಾಗಿ ಬಿಟ್ಟು ಹೋಗಿರುವ ಆ ವೀರಗ್ರಾಣಿ ಹರಿಭಯಂಕರ dakshina patheshwara ಎಂಬ ಬಿರುದು ಪಡೆದ ಇಮ್ಮಡಿ ಪುಲಿಕೇಶಿಯ ಇತಿಹಾಸ ನೋಡೋದಾದ್ರೆ ಮೈ ರೋಮಾಂಚನವೆನಿಸುತ್ತೆ. ಅಂತಹ ಮೈ ರೋಮಾಂಚನಗಳ ವಿಷಯಗಳನ್ನು ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಾರಿಸಿ ಲೈಕ್ ಕೊಡಿಯೋದನ್ನು ಮರಿಬೇಡಿ. ಅದು ಕರ್ನಾಟಕ ರಾಜ್ಯದ ಸಾಮ್ರಾಜ್ಯ, ಉತ್ತರ ಭಾರತದ ರಾಜರಿಗೆ ಸೋಲಿನ ರುಚಿ ತೋರಿಸಿದ್ದ ವಂಶ. ತಮ್ಮ ಆಡಳಿತದಿಂದಲೇ ಅವರದೇ ಆದ ಛಾಪು ಮೂಡಿಸಿ ಇಂದಿಗೂ ತಮ್ಮ ಹೆಸರನ್ನ ಜೀವಂತವಾಗಿ ಉಳಿಸಿಕೊಂಡಿರೋ ಅತಿ ದೊಡ್ಡ ಸಾಮ್ರಾಜ್ಯ. ಆ ಸಾಮ್ರಾಜ್ಯವೇ ಚಾಲುಕ್ಯ ಸಾಮ್ರಾಜ್ಯ. ಎಲ್ಲದಕ್ಕೂ ಮೊದಲು ಚಾಲುಕ್ಯರ ವಂಶವೃಕ್ಷ ಸ್ಥಾಪಕರನ್ನ ನೋಡೋದಾದ್ರೆ, ಚಾಲುಕ್ಯರ ಸ್ಥಾಪಕ ಮೊದಲನೇ ರಾಜ ಜಯಸಿಂಹ. ಇವನು ಮೊದಲನೇ ಆಡಳಿತಗಾರ. 6ನೇ ಶತಮಾನದ ಆಡಳಿತದಲ್ಲಿ ಆಧುನಿಕ ಬಿಜಾಪುರದ ಸುತ್ತಲಿನ ಪ್ರದೇಶವನ್ನ ಆಳುತ್ತಾನೆ. ಕ್ರಿಸ್ತಶಕ 500ರಿಂದ 520ರವರೆಗೆ ಸಾಮ್ರಾಜ್ಯ ಆಳುತ್ತಾನೆ. ಅವನ ನಂತರ ಬಂದವನೇ ರಣರಾಗ. ಅವನು ಒಬ್ಬ ಸಾಮಂತ ಆಡಳಿತಗಾರ. ಕ್ರಿಸ್ತಶಕ 520ರಿಂದ 540ರವರೆಗೆ ಚಾಲುಕ್ಯ ವಂಶವನ್ನ ಆಳ್ತಾನೆ. ಅವನ ನಂತರ ಬಂದವನೇ ಒಂದನೇ ಪುಲಿಕೇಶಿ. ಅವನಿಗೆ ವಲ್ಲಭ, ಸತ್ಯಾಶ್ರಯ ಅನ್ನೋ ಹೆಸರುಗಳಿದ್ವು. ಮಹಾರಾಷ್ಟ್ರ ಮತ್ತು ಕರ್ನಾಟಕ ರಾಜ್ಯಗಳನ್ನ ಆಳಿದವನು. ಅಶ್ವಮೇಧ ಯಾಗವನ್ನ ಮೊದಲು ಆರಂಭಿಸಿದವನೇ ಈ ಒಂದನೇ ಪುಲಿಕೇಶಿ. ಕ್ರಿಸ್ತಶಕ 540ರಿಂದ 566ರವರೆಗೆ ರಾಜ್ಯಭಾರ ಮಾಡ್ತಾನೆ. ನಂತರ ಬಂದವನೇ ಕೀರ್ತಿವರ್ಮ. ಅವನು ಈಗಿನ ಗೋವಾ, ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶವನ್ನ ಆಳ್ತಾನೆ. ಅವನಿಗೆ ಶ್ರೀ ಪೃಥ್ವಿವಲ್ಲಭ ಅನ್ನೋ ಬಿರುದುಗಳು ಕೂಡ ಬಂದ್ವು. ಕ್ರಿಸ್ತಶಕ 566ರಿಂದ 592ರವರೆಗೆ ರಾಜ್ಯಭಾರ ಮಾಡಿ ಕೊನೆಯುಸಿರೆಳೆಯುತ್ತಾನೆ. ಅವನಿಗೆ ಹುಟ್ಟಿದ ಮಗನೇ ಈ ಇಮ್ಮಡಿ ಪುಲಿಕೇಶಿ. ಕೀರ್ತಿವರ್ಮನಿಗೆ ತಮ್ಮ ಕೂಡ ಇದ್ದ, ಅವನೇ ಮಂಗಳೇಶ. ಅಣ್ಣ ಸತ್ತ ನಂತರ ಅಧಿಕಾರವನ್ನು ವಹಿಸಿಕೊಂಡು ಕ್ರಿಸ್ತಶಕ 592ರಿಂದ 610ರವರೆಗೆ ಆಳ್ವಿಕೆ ನಡೆಸ್ತಾ ಬರ್ತಾನೆ. ತಂದೆ ಸತ್ತ ನಂತರ ಅಜ್ಜಿಯ ಆರೈಕೆಯಲ್ಲೇ ಬೆಳೆದ ಪುಲಿಕೇಶಿ ರಾಜಧಾನಿ badami ಯಿಂದ ದೂರ ಉಳಿತಾನೆ. ಹಾಗೆ ವಿದ್ಯಾಭ್ಯಾಸವನ್ನ ಕಲಿತಾ ಬರ್ತಾನೆ. ಪುಲಕೇಶಿ ಪ್ರೌಢಾವಸ್ಥೆಗೆ ಬಂದಾಗ ಉತ್ತರಾಧಿಕಾರವನ್ನ ತನಗೆ ಕೊಡುವಂತೆ ಚಿಕ್ಕಪ್ಪ ಮಂಗಳೇಶನನ್ನ ಕೇಳುತ್ತಾನೆ. ಆದರೆ ಮಂಗಳೇಶ ರಾಜ್ಯದ ಅಧಿಕಾರಕ್ಕಾಗಿ ಅಣ್ಣನ ಮಗನಾದ ಪುಲಿಕೇಶಿಯನ್ನೇ ಕೊಲ್ಲಲು ಮುಂದಾಗ್ತಾನೆ. ಪುಲಿಕೇಶಿ ತನ್ನ ಚಿಕ್ಕಪ್ಪ ಮಂಗಳೇಶನೊಂದಿಗೆ ಯುದ್ಧ ಮಾಡುವ ಸನ್ನಿವೇಶ ಎದುರಾಗುತ್ತೆ. ಕ್ರಿಸ್ತಶಕ 609ರಲ್ಲಿ ತನ್ನ ಚಿಕ್ಕಪ್ಪ ಮಂಗಳೇಶನನ್ನ ಈಗಿನ ಆಂಧ್ರ ಪ್ರದೇಶದ ಅನಂತಪುರಂ ಬಳಿ ನಡೆದ ಯುದ್ಧದಲ್ಲಿ ಕೊಂದು ಪುಲಕೇಶಿ ವಾತಾಪಿಯ ಸಿಂಹಾಸನವನ್ನ ಏರ್ತಾನೆ. ಹೀಗೆ ಚಿಕ್ಕಪ್ಪನ ಯುದ್ಧವನ್ನ ಗೆದ್ದ ನಂತರ ಪುಲಿಕೇಶಿ ಯಾವತ್ತೂ ಹಿಂದಿರುಗಿ ನೋಡಿದವನಲ್ಲ. ತನ್ನ ಸಾಧನೆಯ ಹಾದಿಯಲ್ಲೇ ಎಷ್ಟೋ ಸಮಸ್ಯೆಗಳನ್ನ ತನ್ನ ಚತುರ ಬುದ್ಧಿಯಿಂದ ನಿವಾರಿಸಿಕೊಂಡು 33 ವರ್ಷಗಳ ಕಾಲ ಸಾಮ್ರಾಜ್ಯದ ಅಧಿಪತಿಯಾಗ್ತಾನೆ. ಆದರೂ ಪುಲಿಕೇಶಿಯ ಸಾಧನೆಯ ಹಾದಿ ಸುಲಭವಾಗಿರಲಿಲ್ಲ. ಅದು ಸಂಘರ್ಷದಿಂದ ಪಡೆದುಕೊಂಡ ಸಿಂಹಾಸನವಾಗಿತ್ತು. ಆ ಸಿಂಹಾಸನವನ್ನ ಉಳಿಸಿಕೊಳ್ಳೋಕೆ ಸಾಕಷ್ಟು ಪ್ರತಿರೋಧ ಬಂಡಾಯಗಳನ್ನ ಎದುರಿಸಬೇಕಾಗುತ್ತೆ. ಮಂಗಳೇಶನ ಅನುಯಾಯಿಗಳಿಂದ ಇಮ್ಮಡಿ ಪುಲಿಕೇಶಿಗೆ ಹಿಂದೆ ಹಿಂದೆ ತೊಂದರೆಗಳು ಬರ್ತಾ ಇದ್ವು. ಬಂಡಾಯ ಎದ್ದವ್ರನ್ನ ಭೀಮಾ ತೀರದ ಯುದ್ಧದಲ್ಲಿ ಸೋಲಿಸಿ ಗೆದ್ದು ಬೀಗ್ತಾನೆ. ಚಾಲುಕ್ಯರ ದೊರೆಗಳಲ್ಲಿ ಇಮ್ಮಡಿ ಪುಲಿಕೇಶಿ ಅತ್ಯಂತ ಪ್ರಭಾವಶಾಲಿ ರಾಜ. ಪುಲಿಕೇಶಿಯ ಗರ್ಜನೆಗೆ ಇಡೀ ಭಾರತದ ಘಟಾನುಘಟಿ ಸಾಮ್ರಾಜ್ಯಗಳೇ ಬೆಚ್ಚಿ ಬಿದ್ದಿದ್ದವು. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಅಂದಿನ ಕಾಲಕ್ಕೆ ಹವಾ ಇಟ್ಟಿದ್ದ ಪಲ್ಲವರು ಪುಲಿಕೇಶಿಯ ಎದುರು ಸೋತರೆಂಬುದು ಇತಿಹಾಸದ ಮಾಹಿತಿ. ಬಲಾಢ್ಯ ಪಲ್ಲವರ ಮೇಲೆ ಎರಗಿದ್ದ ಪುಲಿಕೇಶಿ ಪಲ್ಲವರ ರಾಜಧಾನಿ ಕಂಚಿ ಬಿಟ್ಟು ಬಹುಪಾಲು ರಾಜ್ಯವನ್ನ ವಶಪಡಿಸಿಕೊಂಡಿರ್ತಾನೆ. ಇದು ಪುಲಿಕೇಶಿಯ ಜೀವನದಲ್ಲಿ ಕಂಡ ರೋಚಕ ತಿರುವು. ಅಲ್ಲಿಂದ ವೈರಿಗಳ ವಿರುದ್ಧ ಪುಲಿಕೇಶಿಯ ಗರ್ಜನೆ ಜೋರಾಗಿತ್ತು. ಆಗಿನ ಕಾಲಘಟ್ಟದಲ್ಲಿ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಉತ್ತರ ಭಾರತದ ರಾಜರು ಸಾಕಷ್ಟು ಪ್ರಭಾವ ಹೊಂದಿದ್ರು. ಅಂದಿನ ಕಾಲಕ್ಕೆ ಅತ್ಯಾಧುನಿಕ ಯುದ್ಧ ತಂತ್ರಗಳು ಅವರಿಗೆಲ್ಲ ಗೊತ್ತಿತ್ತು. ಆದರೂ ಪುಲಿಕೇಶಿ ತನ್ನ ಸುತ್ತಮುತ್ತಲಿನ ರಾಜರುಗಳನ್ನ ಸೋಲಿಸಿದ ನಂತರ ಉತ್ತರ ಭಾರತದೆಡೆಗೆ ತನ್ನ ಗಮನ ಹರಿಸಿದ್ದ. ಮಾಳ್ವರು ಹಾಗೂ ಗುರ್ಜರ ಪ್ರದೇಶಗಳನ್ನ ಯುದ್ಧದಲ್ಲಿ ಗೆಲ್ಲುವುದರ ಮೂಲಕ ಇತಿಹಾಸ ಬರಿತಾನೆ. ಹೀಗೆ ಚಾಲುಕ್ಯರ ರಾಜ ಇಮ್ಮಡಿ ಪುಲಿಕೇಶಿಯ ಸಾಮ್ರಾಜ್ಯ ಗುಜರಾತ್ ತನಕ ಹರಡಿಕೊಂಡಿತ್ತು. ಕನ್ನಡಿಗರ ಸಾಮ್ರಾಜ್ಯ ಉತ್ತರ ಭಾರತಕ್ಕೂ ವ್ಯಾಪಿಸಿದ್ದು ಸ್ಪಷ್ಟವಾಗುತ್ತೆ. ಹೀಗೆ ಕನ್ನಡ ನಾಡಿನ ಸಂಸ್ಕೃತಿ ಹಲವು ಶತಮಾನಗಳ ಹಿಂದೆಯೇ ಇಡೀ ಭಾರತಕ್ಕೆ ಗೊತ್ತಾಗಿತ್ತು. ಬಂಧುಗಳೇ, ಮುಂದಿನ ಭಾಗದಲ್ಲಿ ಪುಲಿಕೇಶಿಯ ಇನ್ನಷ್ಟು ರೋಚಕ ಸಂಗತಿಗಳನ್ನ ತಿಳ್ಕೊಂಬರೋಣ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.